ಮೇಡಮ್, ಎಷ್ಟರಿಂದ ಎಷ್ಟರವರೆಗೆ ಸಾಲ ಕೊಡಿಸಿದ ಉದಾಹರಣೆ ಇದೆ ನಿಮ್ಮ ಹತ್ರ?
ನಾನು ವರ್ಷಕ್ಕೆ 2.5 ಕೋಟಿ ಕೊಡ್ತೇನೆ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಉಡುಪಿಯಲ್ಲಿದ್ದೀನಿ, ಒಂದು ಆಟೋ ಮುಂದೆ ನಿಂತಿದ್ದೀವಿ. ಮತ್ತೆ ಗಣೇಶ್ ಸರ್ ನಮ್ಮ ಜೊತೆಗಿದ್ದಾರೆ. ಸರ್, ಇನ್ಯಾವ ಹೊಸ ಕತೆ ನಮಗೋಸ್ಕರ ಕಾದಿದೆ ಮತ್ತು ಆಟೋ ಮುಂದೆ ನಿಂತಿದ್ದೀವಿ, ಹೇಳಿ ಸರ್ ಇದ್ರ ಕತೆ.
ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾತೃಶ್ರೀ ಅಮ್ಮನವರ ಒಂದು ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕಬೇಕೆನ್ನುವ ದೃಷ್ಟಿಯಿಂದ ಆ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ನೀವು ಎಲ್ಲ ಕಡೆ ಜೆಂಟ್ಸ್ ಆಟೋ ಡ್ರೈವರ್ ನೋಡಿರ್ಬೋದು, ಆಟೋ ಓಡಿಸೋದು ನೋಡಿರ್ಬೋದು. ನಮ್ಮ ಉಡುಪಿಯಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಗೆ ಸಂಘಕ್ಕೆ ಸೇರ್ಕೊಂಡು ವಿಶೇಷವಾಗಿ ಕಳೆದ ಒಂದು ವರ್ಷದಿಂದ ಮಹಿಳಾ ಶ್ರೀಮತಿ ಗೀತಾ ಅವರು ಆಟೋ ಓಡಿಸ್ಕೊಂಡು ಬಾಡಿಗೆ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇದು ನಮ್ಗೆಲ್ರಿಗೂ ಹೆಮ್ಮೆ ತರಿಸುವಂತ ವಿಚಾರ. ವಿಶೇಷವಾಗಿ ಉಡುಪಿಯ ಶಿವಳ್ಳಿಗೆ ನಾವು ಬಂದಿದ್ದೇವೆ.
ಶಿವಳ್ಳಿ,
ಶಿವಳ್ಳಿ ಅನ್ನುವಂತ ಊರಿನಲ್ಲಿ ಶ್ರೀಮತಿ ಗೀತಾ ಅವರು ನಮ್ಮ ಸ್ವಸಹಾಯ ಸಂಘಕ್ಕೆ ಸೇರಿಸಿಕೊಂಡು ಅವರ ಒಂದು ಗಂಡನ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಕಳೆದ ಒಂದು ವರ್ಷದಿಂದ ಆಟೋ ಸ್ವಂತ ಆಟವನ್ನ ತಗೊಂಡು ಓಡಿಸ್ತಾ ಇದ್ದಾರೆ, ಬಾಡಿಗೆ ಮಾಡ್ತಾ ಇದ್ದಾರೆ.
ಅದೇ ಅದ್ಭುತ.
ಓಕೆ,
ಮೋಸ್ಟ್ಲಿ ಉಡುಪಿಯಲ್ಲಿ ಇದು ಒಂದೇ ಅಂತ ಅನ್ಸುತ್ತೆ ಅಷ್ಟೇ.
ಇನ್ನೊಂದು 2-3 ಜನ ಮಹಿಳೆಯರಿದ್ದಾರೆ ಬಿಟ್ರೆ ಅಷ್ಟೇ ಅಷ್ಟೇ.
ಉಡುಪಿ ತುಂಬಾ ಹುಡುಕಿದ್ರೆ 3 ಜನ ಆಟೋ, ಅದರಲ್ಲಿ ಗೀತಾ ಅವರೊಬ್ರು.
ಹೌದು ಹೌದು.
ಹಾಗಾದ್ರೆ ಗೀತಾ ಅವ್ರನ್ನ ಕರೆದು ಬಿಡೋಣ. ನಮಸ್ತೆ ಮೇಡಮ್, ಬನ್ನಿ ಮೇಡಮ್. ನಮಸ್ತೆ.
ನಮಸ್ತೆ ಸರ್.
ಆಕ್ಚುಲಿ ಅಪರೂಪದ ಕತೆ, ಆಟೋ ಮಹಿಳೆಯರು ಓಡಿಸ್ತಕ್ಕಂಥದ್ದು ಬೆಂಗಳೂರಲ್ಲಿ ಕೇಳಿದೀವಿ, ಸುಮಾರು ಕತೆಗಳಿದೆ ಇಂಥದ್ದು. ಉಡುಪಿಯಲ್ಲಿ ನೀವು ಮೂರನೇದವರು ಅಂತ ಕೇಳ್ಪಟ್ಟೆ. ಹೇಗೆ ಈ ಜರ್ನಿ ಶುರು ಆಯಿತು, ಹೇಗೆ ಇದು ಕಲಿಬೇಕು ಅಂತ ಅನಿಸ್ತು ನಿಮಗೆ?
ಹೇಳ್ಬೇಕಂದ್ರೆ ನಮ್ಮ ಮನೆಯವರು ಕೂಡ ಆಟೋ ಡ್ರೈವರೇ. ಹಾಗೆ ಅವರ ಪ್ರೋತ್ಸಾಹದಿಂದ ಕೂಡ ನಮ್ಗೆ ಇದೆ. ಇನ್ನೊಂದು ಹೆಚ್ಚು ಹೇಳ್ಬೇಕಂತ ಹೇಳಿದ್ರೆ, ನಮ್ದು ಕೊರೋನಾ ಟೈಮಲ್ಲಿ ಹೆಚ್ಚಾಗಿ ಆಟೋ ಡ್ರೈವರ್ಗಳಿಂದ ತುಂಬಾ ಹೆಚ್ಚಿನವರಿಗೆ ಸಹಾಯ ಆಗಿದೆ ಆಕ್ಚುಲಿ.
ಹೌದಾ?
ಹೌದು, ಆಕ್ಚುಲಿ ಅಂತ ಹೇಳ್ಬೇಕಾದ್ರೆ ನಮ್ಮ ಉಡುಪಿಯಲ್ಲಿ ಒಂದು 30 ಆಟೋ ಫ್ರೀ ಆಗಿ ಸರ್ವಿಸ್ ಮಾಡ್ತಾ ಇದ್ರು.
ಹಾ,
ಅದನ್ನಂದ್ರೆ ಅವರು ಎಂತ ಹೇಳ್ತಾರೆ, ಹಿಂದ್ಗಡೆಯಿಂದ ಮಾಡಿರುವಂತ ಸಹಾಯ ಅಂತ ಹೇಳ್ಬೋದು.
ಓಕೆ
ಅದು ನಮ್ಗೆ ನೋಡಿ ಸ್ವಲ್ಪ ಇಂಪ್ರೆಷನ್ ಆಯ್ತು. ಯಾಕಂತ ಹೇಳಿದ್ರೆ ಒಂದು ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಒಂದು ರಿಕ್ಷಾದವರೊಂದು ಉದಾಹರಣೆಯಾಗಿ ನಿಂತಿದ್ರು. ನಮ್ಮ ಉಡುಪಿಯ 30 ರಿಕ್ಷಾ ಅಂದಾಗಿದೆ.
ಓಕೆ.
ಅದರಲ್ಲಿ ನಮ್ಮ ಮನೆಯವರು ಕೂಡ ಇದ್ರು.
ಹ್ಮ್
ಆ ಸಂದರ್ಭದಲ್ಲಿ ನನ್ಗೂ ಅನ್ಸಿತ್ತು, ಅಂದ್ರೆ ಕಲಿಬೇಕಂತ ಆಸೆ ಇತ್ತು, ಆದ್ರೆ ಅವಕಾಶ ಮನೆಯವರು ಕೂಡ ಕೊಟ್ಟಿದ್ರು, ಆದ್ರೆ ಮುಂದೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಆ ರೀತಿ ಒಂದು ಉಚಿತವಾಗಿ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶನೂ ಇದೆ. ಗಂಡಸರು ಮಾತ್ರ ನಾವು ಹೆಂಗಸರು ಕೂಡ ಮಾಡ್ಬೋದು ಒಂದು ಆಟೋ ಮಾಡ್ಕೊಂಡು ಅಂತೇಳಿ ಅದಕ್ಕೊಂದು ಅವಕಾಶ ಕೊಟ್ಟದ್ದು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ಹ್ಮ್
ಅದರಿಂದ ಒಂದು ನಮ್ಗೆ ಕಲೀಲಿಕ್ಕೆ ಒಂದು ಅವಕಾಶ ಬಂತು. ಅದರಿಂದ ನಮ್ಗೆ ತರಬೇತಿ ಕೊಟ್ಟಿದ್ದಾರೆ, ಫ್ರೀಯಾಗಿ ಲೈಸೆನ್ಸ್ ಹಾಗೂ ಬ್ಯಾಜ್ ಕೂಡ ಮಾಡಿ ಕೊಟ್ಟಿದ್ದಾರೆ. ಅದೇ ರೀತಿ ಸಾಲ ಕೂಡ ಹಾಗೆ ಸಬ್ಸಿಡಿಯಲ್ಲಿ ಅಂತೇಳಿ ಸಿಡಿಬಿ ಸಾಲದಲ್ಲಿ 10% ಬಡ್ಡಿ, ಕಡಿಮೆ ದರ ಬಡ್ಡಿಯಲ್ಲಿ ಕೂಡ ಸಾಲವನ್ನು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ.
ವರ್ಷಕ್ಕೆ 10% ದರದಲ್ಲಿ, ವಾರ್ಷಿಕ.
ಅಂದ್ರೆ ವಾರ್ಷಿಕ ದರದಲ್ಲಿ ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಯೋಜನೆಯಿಂದ ನಾನು ಸಾಲ ಪಡ್ಕೊಂಡು ಒಂದು ರಿಕ್ಷಾ ಆಟೋ ತಕೊಂಡಿದ್ದೀನಿ.
ಆಟೋ ತಗೊಂಡಿದ್ದೀರಿ. ಓಕೆ, ಎಷ್ಟು ಬಿತ್ತು ಇದಕ್ಕೆ? ಎಷ್ಟು ಸಾಲ ತಗೊಂಡಿದ್ರಿ ನೀವು?
ಆಕ್ಚುಲಿ ನಮ್ಗೆ 3 ಲಕ್ಷ ರಿಕ್ಷಾಕ್ಕೆ ಸಾಲ ಆಗಿದೆ.
ಹಾಂ,
ಅದರಲ್ಲಿ 1 ಲಕ್ಷ ಕ್ಯಾಶ್ಗೆ, 2 ಲಕ್ಷ ಲೋನ್ ಮಾಡಿ ನಾವು ಸಾಲವನ್ನು ತಕೊಂಡು 3 ಲಕ್ಷ 3 ಲಕ್ಷ.
ಒಟ್ಟು ಬಿದ್ದಿದ್ದಕ್ಕೆ 3 ಲಕ್ಷ. 1 ಲಕ್ಷ ನೀವು ಹಾಕಿದ್ದೀರಿ, ಇನ್ನು 2 ಲಕ್ಷ ಸಾಲ ತಗೊಂಡು.
ಹೌದು ಹೌದೌದು.
ಎಷ್ಟು ಕಾಲ ಆಯಿತು ಇದು ತಗೊಂಡು ನೀವು?
ನಾನೀಗ ಹತ್ರ ಹತ್ರ 1 ವರ್ಷ ಆಯಿತು, 1 ವರ್ಷ ಆಯಿತು.
1 ವರ್ಷ.
ಜುಲೈ ತಿಂಗಳ ಟೈಮಲ್ಲಿ ಸಾಲ ನಾವು ಇದು ಸಾಲ ಮಾಡಿ ಹೊಸ ಗಾಡಿ ತಗೊಂಡದ್ದು ನಾನು.
ಹಾಂ, ಓಕೆ.
ಹಾಂ ಸರ್.
ಈ ಎಷ್ಟು ದಿವಸದಲ್ಲಿ ಕಲಿತ್ರಿ? ಹೇಗೆ ತರಬೇತಿ ಯಾರು ಕೊಟ್ಟರು ನಿಮಗೆ ಇದನ್ನು?
ನಮ್ಗೆ ಅಂದ್ರೆ ಯೋಜನೆಯಿಂದ ಕವಿತಾ ಮೇಡಮ್ ಸೇವಾ ಪ್ರತಿನಿಧಿಯವರ ಮುಖಾಂತರವಾಗಿ ನಮ್ದು ಕವಿತಾ ಮೇಡಮ್ ಇದು ಜ್ಞಾನ ವಿಕಾಸ ಕೇಂದ್ರದಿಂದ ಕವಿತಾ ಮೇಡಮ್ ಅಂತೇಳಿ ಅವರು ನಮ್ಗೊಂದು ಅವಕಾಶ ಕೊಟ್ಟರು, ಯೋಜನೆಯಿಂದ ಬಂದಿರುವಂತದ್ದು.
ಮೇಡಮ್ ಅವ್ರ ಹೇಳಿ, ಹಾಗಾದ್ರೆ ಇವ್ರನ್ನ ಹೇಗೆ ಆಯ್ಕೆ ಮಾಡಿದ್ರಿ, ಹೇಗೆ ಈ ಜರ್ನಿ?
ಅಂದ್ರೆ ಇವರು ನಮ್ದು ಸಂಘಕ್ಕೆ ಸೇರಿ 15 ವರ್ಷ ಆಯ್ತು ಸರ್. ಸಂಘಕ್ಕೆ ಸೇರಿ ಸದಸ್ಯರಾಗಿದ್ದಾರೆ. ಅವರು ನಿವೇದಿತ ಸಂಘದಲ್ಲಿದ್ದಾರೆ.
ನಿಮ್ಮ ಕಾರ್ಯಕ್ಷೇತ್ರ ಏನು ಅದರಲ್ಲಿ?
ನಾನು ಸೇವಾ ಪ್ರತಿನಿಧಿಯಾಗಿದ್ದೇನೆ.
ಸೇವಾ ಪ್ರತಿನಿಧಿ. ಓಕೆ. ಹ್ಮ್
ಹಾಗೆ ನಮ್ಗೆ ಒಂದು ಸಂಘ ಮಾಡ್ಲಿಕ್ಕೆ ಇರ್ತದೆ.
ಹಾಂ
ನಮ್ಗೆ ವರ್ಷಕ್ಕೆ 5 ಸಂಘ ಅಂತ ಮಾಡ್ಲಿಕ್ಕೆ ಉಂಟು.
ಹಾಂ,
ನಾನೀಗ ಈ ಕೆಲಸಕ್ಕೆ ಸೇರಿ 10 ವರ್ಷ ಆಯ್ತು ಸರ್.
10 ವರ್ಷ. ಓಕೆ.
10 ವರ್ಷ ಆಯ್ತು ಸರ್.
ಹಾಂ
ಅಂದ್ರೆ ನಾವು ಬೇಸಿಕಲ್ ನಮ್ಗೆ ಸಂಘಕ್ಕೆ ಲೋನ್ ಕೊಡ್ಲಿಕ್ಕೆ, ಮತ್ತೆ ಉಳಿತಾಯ ಕಟ್ಟಿಸ್ಲಿಕ್ಕೆ, ಮತ್ತೆ ಯಾವ್ದು ತರ ಅವರಿಗೆ ಸಮಸ್ಯೆ ಆಗದ ಹಾಗೆ ನಾವು ನೋಡ್ಕೊಳ್ಳೋದು.
ಹಾಂ ಹಾಂ,
ಹಾಗೆ ಇವರಿಗೆ ಈಗ 2 ಲಕ್ಷ ತನಕ ಕೊಟ್ಟಿದ್ದೇವೆ ಸರ್.
ಇವ್ರಿಗೆ ಎಷ್ಟು ಕೊಟ್ಟಿದ್ರಿ? 2 ಲಕ್ಷ. ಇವರು ಆಟೋ ಓಡಿಸ್ತೀನಿ ಅನ್ನೋದು ಹೊಸ ವಿಷಯ ನಿಮಗೂ ಕೂಡ.
ಹೌದು ಸರ್.
ಹೇಗೆ ನಂಬಿದ್ರಿ ಅಥವಾ ಧೈರ್ಯ ಬಂತು ಕೊಟ್ರೆ ಇವ್ರು ಮಾಡ್ತಾರೆ ಅನ್ನೋದನ್ನ ಹೇಗೆ?
ಅಂದ್ರೆ ನಮ್ಗೆ ಒಂದು ಇದು ಕೊಡುವ ನಮ್ಗೆ ಜ್ಞಾನ ವಿಕಾಸದಿಂದ ಒಂದು ತರಬೇತಿ ಅಂತ ಉಂಟಂತ ಹೇಳಿದ್ರು ಸರ್.
ಹಾ ಹಾ
ಆವಾಗ ನನ್ಗೆ ಪ್ಲಾನ್ ಫಸ್ಟಿಗೆ ಎನ್ಸಿದ್ದು ಇವರನ್ನೇ ಸರ್. ಅಂದ್ರೆ ಇವರ ಗಂಡ ಮೊದ್ಲು ನನ್ನ ಇವರು ಸಹ ಬಿಡ್ತಾ ಇದ್ರು ಸ್ವಲ್ಪ ಸ್ವಲ್ಪ, ಅವರ ಗಂಡ ರಿಕ್ಷಾ ಇತ್ತು ಸರ್.
ಹಾ ಹಾ ಹಾ
ಆವಾಗ ಅವ್ರು ಹೇಳ್ತಾ ಇದ್ರು ನನ್ಗೆ ಎಲ್ಲಿಯಾದ್ರೂ ರಿಕ್ಷಾ ತರಬೇತಿ ಇದ್ರೆ ಹೇಳಿ ಅಂತ ಹೇಳಿದ್ದು ಸರ್.
ಹಾ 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 ಹಾ
ಮೊದ್ಲು ಹೇಳಿದ್ದರಿಂದ ಕಾರಣ ನನ್ಗೆ ಅವ್ರು ಫಸ್ಟ್ ಇವರೇ ಎನ್ಸಿತ್ತು, ನೆನಪಾಯ್ತು ಸರ್. ಹಾಗೆ ಇವರ ಹತ್ರ ಕೇಳಿದಕ್ಕೆ ಇವರು ಆಯ್ತು ನಾವು ಬರ್ತೇನೆ ಅಂತ ಹೇಳಿದ್ದಾರೆ ಸರ್. ಹಾಗಾಗಿ ಮತ್ತೆ ನಾವು ಇಬ್ಬರನ್ನು ಕೇಳಿದಕ್ಕೆ ಹೌದು ನಮ್ಗೆ ಸಹ ಇಂಟ್ರೆಸ್ಟ್ ಉಂಟು, ನಾವು ಸಹ ಬರ್ತೇವೆ ಅಂತ ಹೇಳಿ ಅವರು ಸಹ ಬಂದರು ಸರ್. ಹಾಗೆ 3 ಜನರು.
ಹ್ಮ್.
ಆಗ ಇವರು ಬಂದ್ರೆ ಅವರಿಗಿಂತ ಇವರು ಬೆಸ್ಟ್ ಸರ್, ಬೇಗ ಕಲ್ತಿದ್ದಾರೆ. ಅಂದ್ರೆ ಅವರು ರಿಕ್ಷಾದವರೇ ಹೇಳ್ತಿದ್ರು ಸರ್, ಕಲಿಸೋರೆ ಇವರು ಬಾರಿ ಒಳ್ಳೆ ಫಾಸ್ಟ್ ಕಲಿತಾರೆ ಸರ್, ಒಳ್ಳೆ ಕಲಿತಾರೆ ಅಂತ ಹೇಳ್ತಾ ಇದ್ರು ಸರ್.
<laughs> ಅಯ್ಯಪ್ಪ, ಈಗ ನೋಡಿದ್ನಲ್ಲ ಏನ್ ಫೈರ್. ಹಾ ಹಾ ಹಾ,
ಆಗ ನಮ್ಗೆ ಖುಷಿ ಆಯ್ತು ಸರ್. ಅಂದ್ರೆ ನಾವೊಂದು ಕಲಿಸಿದಕ್ಕೂ ಒಂದು ಸಾರ್ಥಕ ಆಯ್ತಲ್ಲ ಸರ್.
<laughs> ಓಕೆ ಓಕೆ.
ಇವರನ್ನು ರಿಕ್ಷಾ ತಗೊಂಡ್ರು ಸರ್. ಆವಾಗ ನಮ್ಗೆ ತುಂಬಾ ಖುಷಿ ಆಯ್ತು ಸರ್.
ಹಾ
ನಾನು ಅಭಿನಂದನೆ ಆವಾಗ್ಲೇ ಹಾಕಿದ್ದೇನೆ ಸರ್ ಗ್ರೂಪ್ ಅಲ್ಲಿ ಎಲ್ಲ.
ಹಾ ಹಾ, ಓಕೆ.
ನಮ್ಮ ಒಕ್ಕೂಟದವರಿಗೆ ಸಹ ಭಾರಿ ಖುಷಿ ಆಯ್ತು ಸರ್. ಈಗ ನಾನು ಈಗ ಸಹ ಒಂದು ಫೋಟೋ ಹಾಕಿದೆ ಸರ್ ಇವರ ಸಂದರ್ಶನದ್ದು, ತಂಬಂತಾಯ್ತು ಸರ್ ಎಲ್ಲರದ್ದು ಸರ್.
ಹೌದು. <laughs>
ಹಾಗಾಗಿ ನಮ್ಗೆ ಭಾರಿ ಖುಷಿ ಸರ್. ಹಾಗೆ ಅಲ್ಲ, ಮೇಲೆ ಮುಂದೆ ಹೋಗೋರನ್ನು ಕಂಡು ನಮ್ಗೆ ಖುಷಿ ಅಲ್ಲ ಸರ್.
ಹೌದೌದು.
ಹಾಗೆ
ಹಂಗೆ ನಿಮ್ಮಂಗೆ ನಿಮ್ ಪೋಸ್ಟ್ ಏನಂತ ಹೇಳಿದ್ರಿ?
ಸೇವಾ ಪ್ರತಿನಿಧಿ ಸರ್.
ಎಲ್ಲಾ ಜಿಲ್ಲೆಗಳಲ್ಲಿ ಇದ್ದೀರಾ ನೀವು?
ಇದ್ದಾರೆ ಸರ್, ಎಲ್ಲರೂ ಇದ್ದಾರೆ ಸರ್, ಎಲ್ಲ ಕಡೆ ಸಹ ಇದ್ದಾರೆ.
ಹಾ
ಇಲ್ಲಿ 125 ಜನ ಇದ್ದಾರೆ ಉಡುಪಿಯಲ್ಲಿ ಸರ್.
ಹಾ ಹಾ. ಪ್ರತಿ ಎಲ್ಲಿ ಎನ್ಕ್ವೈರಿ ಮಾಡ್ಬೇಕು ಅವ್ರಿಗೆ ಬೇಕು ಅಂತಂದ್ರೆ?
ಯಾರನ್ನು?
ಈಗ ಊರಾಗ ಯಾವ್ದೋ ಊರಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಿರ್ತಾರೆ, ನಾವು ಒಂದ್ 10 ಜನ ಸೇರಿ ಏನೋ ಮಾಡೋಣ ಅಂತ. ಆಯಾ ಊರ್
ಹೌದು, ಅಲ್ಲಿ CSC ಕೇಂದ್ರ ಅಂತ ಉಂಟು, ಸೆಂಟರ್.
ಕಾಮನ್ ಸರ್ವಿಸ್ ಸೆಂಟರ್ ಎಲ್ಲಿರುತ್ತಿದು?
ಅದು ಒಂದು ಸಾಮಾನ್ಯವಾಗಿ ಅಂದ್ರೆ ಕಾರ್ಯಕ್ಷೇತ್ರದಲ್ಲಿ ಇರ್ತದೆ ಸರ್,
ಅಲ್ಲ, ತಾಲೂಕಲ್ಲಿ ಇರುತ್ತಾ, ಜಿಲ್ಲೆಯಲ್ಲಿ ಇರುತ್ತಾ, ಅಥವಾ ಗ್ರಾಮದಲ್ಲಿ ಇರುತ್ತಾ?
ಗ್ರಾಮದಲ್ಲಿ ಸರ್, ಗ್ರಾಮದಲ್ಲಿ ಇರ್ತದೆ ಸರ್.
ಗ್ರಾಮದಲ್ಲಿ ಇರುತ್ತೆ. ಅಲ್ಲಿ ಹೋಗಿ ಇದನ್ನ ಮಾಡಿದ್ರೆ ಎಲ್ಲ ಪ್ರತಿ ಹಳ್ಳಿಯಲ್ಲಿ ಇದೆ.
ಹಾ, ಸಿಗ್ತದೆ.
ಮೊದಲನೇ ಸರಿ ರೋಡ್ಗೆ ಹೋದಾಗ ಏನೇನು ಸವಾಲುಗಳನ್ನ ಎದುರಿಸಿದ್ರಿ ನೀವು?
ಅದು ಹೆಚ್ಚಾಗಿ ಅಂತ ಹೇಳಿದ್ರೆ ಕೆಲವು ಕಡೆಯಲ್ಲಿ ಅಡೆತಡೆ ಬಂದದಿದೆ. ಗಾಡಿ ತಕೊಂಡು ಹೋಗುವಾಗ ನಾವು ಹೊಸೊಬ್ರು ಕಲಿಯೋರಲ್ವಾ, ಮಹಿಳೆಯರಲ್ವಾ, ಅದು ಇದೆ. ಆಕ್ಚುಲಿ ಬಂದಿತ್ತು ಅಂದ್ರೆ ತುಂಬಾ ಮಂದಿ ಅಂತ ಹೇಳಿಕ್ಕೆ ನಾನು ಹೇಳುದಿಲ್ಲ, ಹೆಚ್ಚಾಗಿ ನಮ್ಗೆ ಪ್ರೋತ್ಸಾಹನೆ ಕೊಟ್ಟಿದ್ದಾರೆ. ನಮ್ಮ ಊರಿನಲ್ಲಿ ಹೆಚ್ಚಿನ ಜನ ನೀವು ಮುಂದೆ ಹೋಗುವ ಅಂತ ಹೇಳಿ ಗಾಡಿ ಸೈಡ್ಗೆ ನಿಂತು ನಮ್ಗೆ ಅವಕಾಶ ಮಾಡಿ ಕೊಟ್ಟವರಿದ್ದಾರೆ. ಅದ್ರಲ್ಲಿ ಒಂದಿಬ್ರು ಇದ್ದಾರೆ, ಗಾಡಿ ಅಡ್ಡ ನಿಂತು ಬೇಕಾದ್ರೆ ಹೋಗುವ ಅಂತ ಹೇಳಿ ಕಣ್ಣಿಗೆ ಹಾಕಿದವರು ಇದ್ದಾರೆ. ಇಲ್ಲ ಇದ್ದಾರೆ, ಇಲ್ಲ ಅಂತ ಹೇಳುದಿಲ್ಲ.
ಸವಾಲುಗಳು.
ಆದ್ರೆ ಹೆಚ್ಚಾಗಿ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಹೇಳಿದಂದ್ರೆ, ನಾನು ಈ ಸಂದರ್ಭದಲ್ಲಿ ಗಂಡಸರನ್ನು ನಾನು ಯಾವತ್ತೂ ದೂರ್ಲಿಕ್ಕೆ ಹೋಗುದಿಲ್ಲ.
ಹಾ,
ರಿಕ್ಷಾ ಕಲಿಯುವಾಗ ಬಸ್ಸಿನವರು ಇರ್ಬೋದು, ದೊಡ್ಡ ದೊಡ್ಡ ಬಸ್ ಇರ್ಬೋದು, ಅವರು ಕೂಡ ನಂಗೆ ಸೈಡ್ ಮಾಡಿಕೊಟ್ಟು ಮುಂದೆ ಹೋಗಿ ಅಂತ ಈಗಿನ ಕಾಲದಲ್ಲಿ ಹೆಚ್ಚಿನವರು ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾನು ಹೆಚ್ಚಾಗಿ ದೂರ್ಲಿಕ್ಕೆ ಹೋಗುದಿಲ್ಲ, ಆದ್ರೆ ಒಂದೆರಡಂತೂ ಇದೆ, ಅದು ಇದೆ ಸರ್.
ಓಕೆ. ಆಮೇಲೆ ಎಲ್ಲಾರ ನೀವು ಕೈ ಮಾಡಿದಾಗ ನಿಲ್ಲಿಸಿದಾಗ ಉದ್ಗಾರ ಹೇಗಿರುತ್ತೆ ಅವ್ರದ್ದು? ಸುಮ್ಮನೆ ಕೈ ಹಾಕ್ತಿವಿ ನಿಂತ್ಕೋತೀರಿ, ನಿಮ್ಮನ್ನ ನೋಡಿದ ತಕ್ಷಣ ಏನ್ ಹೇಳ್ತಾರೆ?
ಹೌದು ಸರ್, ಅದು ಹೆಚ್ಚಿನಾಗಿ ತುಂಬಾ ಹೆಮ್ಮೆ ಪಟ್ಟಿದ್ದಾರೆ, ನೀನು ಮಹಿಳೆಯಾಗಿ ಒಂದು ರಿಕ್ಷಾ ಕಲಿತಾ ಬಿಡ್ತಾ ಇದೆಯಲ್ಲ ಅಂತೇಳಿ ಹೆಚ್ಚಿನವ್ರು ನಂಗೆ ಅಂತ ಹೇಳ್ತೀವಿ.
ಹಾ,
ನಾವು ಬಾಡಿಗೆ ಹೋದಾಗ ಕೂಡ ನಿಲ್ಲಿಸಿ, ಹಾ ನೀವು ಮಹಿಳೆ ಅಂತ ಹೇಳಿ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲ ಎಲ್ಲಿ ಕೇಳಲಿಕ್ಕಿಲ್ಲ ಅಂದ್ರೆ ನಿಲ್ಲಿಸಿ ಮತ್ತೆ ನನ್ನ ನಂಬರ್ ತಕೊಂಡು ಎಕ್ಸ್ಟ್ರಾಗಿ ನಂಗೆ ಕೂಡ ಬಾಡಿಗೆ ಏನು ಅಂದ್ರೆ ನನಗೆ ಫೋನ್ ಮಾಡಿ ಕರೆಯೋರು ಕೂಡ ಇದ್ದಾರೆ ಈಗ. ಅಂತ ಹೇಳಿದ್ರೆ ನೀವು ಮಹಿಳೆ ನಮ್ಗೆ ಬೇಕು, ಯಾಕಂದ್ರೆ ರಾತ್ರಿ ಹೊತ್ತಲ್ಲಿ ಹೋಗುವಾಗ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗುವಾಗ ಮಹಿಳೆಯರೊಬ್ರು ಇದ್ರೆ ಒಳ್ಳೆಯದು ಅಂತ ಹೇಳಿ ಕೂಡ ನಮ್ಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆಕ್ಚುಲಿ ಯಾವುದೇ ರೀತಿಯ ಸಮಸ್ಯೆಗಳು ನಂಗೆ ಬರ್ಲಿಲ್ಲ.
ಓಕೆ.
ಆದ್ರೆ ಒಂದು ಕಡೆ ಒಂದೆರಡು ಕಡೆ ಅದು ಇದ್ದದೆ, ಅದಂತೂ ಆ ತರ ಸುಧಾರಿಸ್ಕೊಂಡು ಹೋಗುವಂಥದ್ದು.
ಸುಧಾರಿಸ್ಕೊಂಡು ಹೋಗ್ಬೋದು. ಏನು ಮಾಡ ಇದೇನು ಗ್ಯಾಸಾ ಅಥವಾ gas LPG ಹಾಕ್ಸ್ಕೊಂಡಿದೆ?
Gas sir, LPG gas. ಹೌದೌದು, ಇದು LPG. Actually ಮನೆಯವರ ಹತ್ರ ಗಾಡಿ ಇದೆ, CNG ಇದೆ. ಹಾ ಸರಿ, ಹೌದೌದು ಸರ್, ಸ್ವಂತ.
ಅಂದ್ರೆ ಎರಡು ಆಟೋ ನಿಮ್ ಗಂಡ ಹೆಂಡತಿ ಸ್ವಂತ ಸ್ವಂತ ಇದೆ.
ಹೌದು ಸರ್, ಹಾಂ ಸರ್.
ಓಕೆ. ಹಾ ಹಾ. ಈಗ ನಿಮ್ಗೆ ಡೈಲಿ ರೋಡ್ ಮೇಲೆ ಹೊರಟಾಗ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಉಳಿಯುತ್ತೆ, ಹೇಗಾಗುತ್ತೆ?
ಖರ್ಚು ಅಂತ ಹೇಳಿದ್ರೆ ನಾನು ಗ್ಯಾಸ್ ಫುಲ್ ಹಾಕಿಸ್ತೀನಿ ಈಗ ತರ ಅಂತ ಹೇಳಿದ್ರೆ ಒಂದು 700 ರೂಪಾಯಿದು ಗ್ಯಾಸ್ ಫುಲ್ ಹಾಕ್ಬೇಕಾಗುತ್ತೆ. ಫುಲ್ ಖಾಲಿ ಆಯ್ತಾ ಅಂತ ಹೇಳಿದ್ರೆ ಮಿನಿಮಮ್ ನಂಗೆ ಎಲ್ಲ ಗ್ಯಾಸ್ ಇದೆಲ್ಲ ಖರ್ಚು ಹೋಗಿ ಇನ್ನು 500 ರೂಪಾಯಿ ತನಕ ಉಳ್ದದ್ದಿದೆ, ಅದಕ್ಕಿಂತ ಜಾಸ್ತಿ ಉಳ್ದದ್ದಿದೆ, ಇಲ್ಲ ಅಂತ ನಾವು ಹೇಳುವಾಗಿಲ್ಲ. ಆದ್ರೆ ಮಿನಿಮಮ್ ನಮಗೊಂದು 300-400 ರೂಪಾಯಿ ಅಂತ ಉಳಿತಾಯ ಖಂಡಿತ ಇದೆ, ಅಷ್ಟಂತೂ ಖಂಡಿತ ಇದೆ ಸರ್, ದಿವಸ ಇದೆ ಸರ್.
ಹ್ಮ್ ಹ್ಮ್ ಹ್ಮ್. ದಿವಸ. ಹ್ಮ್ ಹ್ಮ್ ಹ್ಮ್
ಬೇರೆ ಅಂದ್ರೆ ನಾವು ಇದ್ರಲ್ಲೇ ಅಂತ ಹೇಳಲ್ಲ, ನಾವು ಬೇರೆ ಕೂಡ ಕೆಲಸ ಟೈಲರಿಂಗ್ ಕೂಡ ಮಾಡ್ತಾ ಇದ್ದೀನಿ, ಅದನ್ನು ಮಾಡ್ಕೊಂಡು ಇದ್ರಲ್ಲಿ ನಾನು ಸಂಪಾದನೆ ಮಾಡ್ತೇನೆ.
ಹ್ಮ್.
ನಿಂಗೆ ಒಳ್ಳೆ ರೀತಿಯ ಸಂಪಾದನೆ ಇದೆ ರಿಕ್ಷಾದಿಂದ. ಯಾವುದೇ ರೀತಿಯ ರಿಕ್ಷಾ ತಕೊಂಡು ಬೇಜಾರಾಯ್ತು ಅಂತ ಹೇಳುವಂಥದ್ದು ಇಷ್ಟ ತನಕ ನಂಗೆ ಬರ್ಲಿಲ್ಲ, ಲಾಸ್ ಆಯ್ತು, ತೊಂದರೆ ಬಂತು, ಆ ತರ ಏನು ಬರ್ಲಿಲ್ಲ ಸರ್.
ಮಹಿಳೆಯರು ಮಾಡ್ಬೋದು, ಯಾವತ್ತು ಮಾಡ್ಬೋದು ಅಂತೇಳಿ ನಂಗೆ ಅನಿಸ್ತಾ ಇದೆ ಸರ್.
ಮಹಿಳೆಯರು ಇವತ್ತು ಯಾವ್ದ್ರಲ್ಲಿ ಇಲ್ಲಿ ಹೇಳಿ, ನಮ್ಮ ಸೈನ್ಯದಲ್ಲಿದ್ದಾರೆ, ಫ್ಲೈಟ್ ಓಡಿಸ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು ಸರ್,
ಅಷ್ಟು ಕ್ರಾಂತಿ ಮಹಿಳೆಯರದ್ದು ಇವತ್ತು ಆಗಿದೆ ಸ್ವಾವಲಂಬಿಗಳಾಗಿ ಬದುಕೋದಕ್ಕೆ. ಉಡುಪಿಗೆ ಒಂದು ದೊಡ್ಡ ಎಕ್ಸಾಂಪಲ್ ನಿಮ್ಮದು ಅಲ್ವಾ ಮೇಡಮ್?
ಹೌದು ಸರ್,
ಬನ್ನಿ ಹಂಗಾದ್ರೆ ನಿಮ್ಮ ಮನೆ ಹತ್ರ ಹೋಗಿ ನಿಮ್ಮ ಟೈಲರಿಂಗು, ನಿಮ್ಮ ಮನೆ ಎಲ್ಲವನ್ನು ಮಾತಾಡೋಣ.
ಹಾಂ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಹೌದು ಬನ್ನಿ ಸರ್, ಮೇಡಮ್ ಅವ್ರು ಬನ್ನಿ.
ಬನ್ನಿ, ಆಟೋದಲ್ಲಿ ನಾವು ಬರೋಣ.
ಕರ್ನಾಟಕದಲ್ಲಿ ಎರಡನೇ ಚರ್ಚ್ ಇದು.
ಹೌದಾ? ಕರ್ನಾಟಕದಲ್ಲೇ ಎರಡನೇದು.
ಹೌದು ಸರ್. ಅತ್ತೂರಿಗಿಂತ ಫಸ್ಟಿಗೆ ಅತ್ತೂರು ಇತ್ತಲ್ವಾ, ಕಾರ್ಕಳ ಸರ್, ಅದು ಈಗ ಇದು.
ಹಾ ಹಾ. ಎಷ್ಟು ಗಂಟೆಗೆ ಹೊರಡ್ತೀರಿ ಬೆಳಿಗ್ಗೆ?
ಬೆಳಿಗ್ಗೆ ಒಂದು 9 ಗಂಟೆಗೆ, 9, 9:30ಗೆ ಹೊರಡ್ತೀವಿ. ಮಕ್ಕಳನ್ನು ಸ್ಕೂಲ್ಗೆ ಬಿಟ್ಟು ಆಮೇಲೆ ಹೊರಡ್ತೀವಿ ಸರ್.
ಹಾ. ಎಷ್ಟು ಜನ ಮಕ್ ಓ, ನಿಮ್ಮ ರೆಗ್ಯುಲರ್ ಸ್ಟ್ಯಾಂಡ್ ಇದೆ ಇಲ್ಲಿ?
ಹೌದು ಸರ್, ಯುವಕ ಮಂಡಲ ನಮ್ದಿಲ್ಲಿ.
ಯುವಕ ಮಂಡಳ ಇದೆಯಾ?
ನಮಗೆ ಹೌದು ತುಂಬಾ ಜನ ಸದಸ್ಯರಿಗೆ ಅಂದ್ರೆ ಗಾಡಿಯವರಿಗೆಲ್ಲ ನಮ್ಗೆ ಇಲ್ಲಿ ನಿಲ್ಲಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಯುವಕ ಮಂಡಲ ಪೆರಂಪಳ್ಳಿ ಅಂತ ಹೇಳಿ ಸದಸ್ಯ ಅಧ್ಯಕ್ಷರಲ್ಲಿ.
ಹಾ ಹಾ. ಹೌದಾ? ಓಕೆ. ಹಾ ಹಾ ಹಾ. ಸಂಘಕ್ಕೆ ಎಷ್ಟು ಕಟ್ತೀರಿ ನೀವು? ತಿಂಗಳ ಏನಾದ್ರು ಕಟ್ತೀರಿ ಅದಕ್ಕೆ?
ವಾರ ವಾರ ನಮ್ದು ಸರ್ 1050 ರೂಪಾಯಿ ವಾರಕ್ಕೆ ಕಟ್ತೀವಿ. ಒಂದು ಸಾಲ ಇದೆ,
ಸಾಲ ಇಲ್ಲ ಅಂದ್ರೂ ಕೂಡ?
1050 ರೂಪಾಯಿ ನಮ್ದು ಉಳಿತಾಯ, 1000 ರೂಪಾಯಿ ಲೋನ್ ಕಟ್ತೀವಿ.
ಹಾ.
ಹಾಗೆ ಹೌದು ಸರ್, 1050 ರೂಪಾಯಿ ಕಟ್ತೀವಿ.
ಓಹೋ, ಹಂಗೆ 1050 ರೂಪಾಯಿ ಕಟ್ತೀರಿ ವಾರ.
ಹೌದು ಸರ್, ಹೌದು ವಾರ ವಾರ ಕಟ್ಟಲೇಬೇಕು.
ಅವತ್ತಿನ ಕಟ್ಬಿಡ್ಬೇಕು ಅದು.
ಅದು ನಾವು ಆದಿತ್ಯವಾರ ಮೀಟಿಂಗ್ ಇದೆ ಬೆಳಿಗ್ಗೆ 9 ಗಂಟೆಗೆ, 8:45ಕ್ಕೆ ಆ ಟೈಮಲ್ಲಿ ನಾವು ಕಟ್ಟಬೇಕು.
ಹಾ
ಮಂಗಳವಾರ ನಾವು ಇದಕ್ಕೆ ಕಚೇರಿಗೆ ಹೋಗಿ ಕಟ್ತೀವಿ, ಎಲ್ಲ ಒಟ್ಟು ಮಾಡ್ಕೊಂಡು.
ಹಾ ಹಾ. ಅದನ್ನ ಮಿಸ್ ಮಾಡೋ ಹಾಗಿಲ್ಲ.
ಇಲ್ಲ ಇಲ್ಲ, ಅದು ಸಂಘದ ಹಣವನ್ನು ಮಿಸ್ ಮಾಡುವಾಗ್ಲೇ ಇಲ್ಲ.
ಹಾ. ಓಕೆ.
ಅದು ಹಾಗಾಗಿ ಪ್ರತಿ ನಡೆಯುತ್ತೆ.
ಹಾ ಹಾ. ಅಂದ್ರೆ ಸಂಘ ಕರೆಕ್ಟಾಗಿ ನಡೆಯುತ್ತೆ, ನೀವು ತಗೊಂಡವರೆಲ್ಲ ಕರೆಕ್ಟಾಗಿ ಕಟ್ಟಿದ್ದಾರೆ ಅಲ್ವಾ?
ಹೌದು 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 ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಅವ್ರು ಮತ್ತೆ ಇನ್ನೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಸಂಘದಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಿ?
ನಮಗೆಲ್ಲ ಸದಸ್ಯ ಸಂಘದಲ್ಲಿ ನಾವು 11 ಜನ ಇದ್ದೇವೆ.
11 ಜನ ಇದ್ದೀರಿ.
2 ಜನ ಗಂಡಸರು ಮತ್ತೆ 9 ಜನ ಹೆಂಗಸರು ಇದ್ದೀವಿ ನಾವು.
ಹಾ. ಓಕೆ. ಹ್ಮ್ ಹ್ಮ್. ಈಗ ನಾವು ಎಲ್ಲಿಗೆ ಬಂದಿದ್ದೀವಿ?
ನಮ್ಮ ಮನೆ ಇದು ಬಬ್ಬರೆ ಕಟ್ಟೆ, ಯುವಕ ಮಂಡಲದ ಹತ್ತಿರ.
ಬಬ್ಬರಿ ಕಟ್ಟೆ. ಹಾ ಹಾ. ಯುವಕ ಮಂಡಳ ಇದೆಯಾ ಇಲ್ಲಿ?
ಹೌದು, ಅದೇ ಸರ್ ಯುವಕ ಮಂಡಲ.
Okay okay. ಹಾ ಹಾ ಹಾ. ಏ ಅದ್ಭುತವಾದ ಜಾಗ ರೀ ನಿಮ್ದು. ಓಕೆ. ಹಾ ಹಾ. ಜಮೀನ್ ಗಿಮೀನ್ ಏನಾದ್ರು ಇದೆಯಾ ನಿಮ್ದು?
ನಮ್ದು ಈಗ ಅಲ್ಲಿ ಇರುವ ಮನೆ ನಮ್ದು ಜಾಗ ಸ್ವಂತದ್ದೇ, ನಮ್ಮ ತಂದೆ ಇವರ ಮಾವನವರದ್ದು, ನಮ್ದು ಇವರ ತಂದೆಯವರದ್ದು.
ಹಾ ಹಾ. ಓಕೆ.
ಹಾ ಸರ್, ಇದೆ ಸರ್.
ಇದೆ.
ಅದು
ಹಾ ಹಾ.
ಈ ಸ್ಕೂಲ್ ಎಲ್ಲ ಹತ್ರ ಇದೆಯಾ ಮಕ್ಕಳದು?
ಅಂದ್ರೆ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ನಾವು ಚರ್ಚ್ ಹತ್ರ ನೋಡಿದ್ವಲ್ಲ, ಆ ಸೈಡ್ ಇಂದ ಹೋಗ್ಬೇಕು.
ಹಾ.
ಒಂದು 15 ಮಿನಿಟ್ಸ್ ದಾರಿ ಇದೆ ಗಾಡಿಯಲ್ಲಿ ಹೋಗೋದಾದ್ರೆ.
ಓಹೋ, ನೀವು ಆಟೋನಲ್ಲೇ ಕರ್ಕೊಂಡು ಹೋಗ್ಬಿಡ್ತೀರಿ?
ಹೌದು ಸರ್, ಆಟೋದಲ್ಲಿ ಹೋಗ್ತೀವಿ ನಾವು.
ಹಾ ಹಾ, ಅದೊಂದು ಅನುಕೂಲ ಆಯ್ತು ಮಕ್ಕಳಿಗೆ.
ಹೌದು ಸರ್. ನಾಯಿ ತುಂಬಾ ಇದೆ ಸರ್.
ಓ, ಏನಪ್ಪ ಎಷ್ಟು?
ಓ ಸರ್, ನಾವು ನಾಯಿ ಪ್ರಿಯರು ಸರ್, ನಾಯಿ ಮತ್ತೆ ಬೆಕ್ಕು ಪ್ರಿಯರು, ನಾಯಿ ಮತ್ತೆ ಬೆಕ್ಕು ಪ್ರಿಯರು.
ಹಾ, ಆರುನು ಇದೆ.
ಬನ್ನಿ
ಯಾರು
ಬನ್ನಿ ಅಪ್ಪಿ, ಚಪ್ಪಲ್ ಸಮೇತ ಮ್ಯಾಟ್ರಿ ಸರಿ ಬಾಡಿ ಮ್ಯಾಟ್ರಿ ಶೂಟಿತಿ. ಬನ್ನಿ ಸರ್. ಚಿನ್ನದಡ ಮನೆಲ್ಲ ಜ್ಯೂಸ್ ಉಂಟಂತೆ ಸರ್ಪನ.
ಓಕೆ, ಹಾ, ಮನೆ.
ಬನ್ನಿ ಸರ್. ಹೌದು ಸರ್.
ಓಕೆ, ಹಾ, ಸರಿ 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 ಸರಿ.
ಇವತ್ತು ಸಂಕ್ರಾಂತಿ.
ಈಗ ನಿಮ್ದು ಸ್ವಂತ ಮನೆ ಇದೆ?
ಹೌದು ಸರ್, ಸ್ವಂತ ಮನೆ ಸರ್.
ಓಕೆ, ಹಾ ಹಾ ಹಾ. ಯಜಮಾನ್ರದ್ದು ಯಾವಾಗ ಕಟ್ಟಿದ್ದು?
ನಮ್ದಂದ್ರೆ 2012, 12 ಮಗಳು ಇರುವೆ, 11ಕ್ಕೆ ಕಟ್ಟಿದೆ, 2011ಕ್ಕೆ.
ಇದು ಹಾ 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 ಹಾ, ಓಕೆ ಓಕೆ.
ಹೌದು ಸರ್. ಹೌದು ಸರ್.
ಮನೆದೊಂದು ಚಿಂತೆ ಬಿಟ್ಟೋಯ್ತು.
ಹೌದು, ಅದೊಂದು ಚಿಂತೆ ಇಲ್ಲ ಸರ್. ಕೂತ್ಕೊಳ್ಳಿ ಸರ್.
ಹಾ ಹಾ, ಇರ್ಲಿ ಇರ್ಲಿ ಇರ್ಲಿ.
ಸರ್
ಓಕೆ.
ಅಭಿ ಬಾ, ಇವಳು ಮಗಳು.
ಯಾರಪ್ಪ? ಮಗಳ?
ಹಾ,
ಓ, ಏನಮ್ಮ ಹೆಸರು?
Bhoomika. Bhoomika.
Bhoomika. ಏನ್ ಓದ್ತಾ ಇದ್ದೀಮ್ಮ?
6 and
6th standard. ಅಮ್ಮನ ನೋಡಿ, ನಿಮ್ಮ ಅಮ್ಮನ್ನ ಇದು ಸಂದರ್ಶನ ಮಾಡಕ್ ಬೆಂಗಳೂರಿಂದ ಬಂದಿದೀವಿ. ಏನ್ ಅನ್ಸುತ್ತೆ? ಇವರು ಮಗ?
ಮಗ. ಹಾ ಸರ್, ಸರಿ
ಸೂಪರ್ ಅಮ್ಮ. ಹಾ, thank you thank you.
ಸರಿ.
ಅಮ್ಮ ಆಟೋ ಓಡ್ಸೋದ್ ನೋಡಿ ಏನ್ ಅನ್ಸ್ತು ಮೊದಲನೇ ಬಾರಿಗೆ ನೋಡಿದ್ರಲ್ಲ?
ಖುಷಿ.
ಖುಷಿ ಆಯ್ತಾ? ಹಾ, ನಿನಗಪ್ಪ ನಿಮ್ಮ ಹೆಸರೇನು?
ರಾಧೇಶ್.
ಏನ್ ಓದ್ತೀರಿ ನೀವು?
10th standard, SLC.
10th standard. Okay. ಅಪ್ಪ ಅಮ್ಮ ಇಷ್ಟ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ಇಬ್ರು ಆಟೋ ಓಡಿಸ್ತಿದ್ದಾರೆ, ಏನ್ ಅನ್ಸುತ್ತೆ?
ತುಂಬ ಸಂತೋಷ ಆಗ್ತದೆ.
ಸಂತೋಷ ಆಗ್ತದೆ. ಹಾ, ಮುಂದೆ ಏನ್ ಮಾಡ್ಬೇಕಂತಿದ್ದೀರಿ ನೀವು?
ಕಷ್ಟಪಟ್ಟು
ನಾನು ಡಾಕ್ಟರ್ ಆಗ್ಬೇಕಂತ.
ಡಾಕ್ಟರ್ ಆಗ್ಬೇಕಂತಿದ್ದೀರಿ.
ಮೆಡಿಕಲ್ ಲೈನ್ ಕಲಿಬೇಕಂತಿದ್ದಾನೆ.
ಇನ್ನೇನ್ರಿ ಚಿಂತೆ ಬಿಟ್ಟೋಯ್ತಲ್ಲಪ್ಪ. ಹಾ ಹಾ, ಡಾಕ್ಟರ್ ಆಗಿ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋತೀರಾ?
ಹಾಂ.
ಸೂಪರ್. ನೀನಮ್ಮ?
DC.
DC.
ನಮ್ಮದೆಲ್ಲ ಪ್ರೋತ್ಸಾಹ ಕೊರೋನಾದ ಟೆನ್ಷನ್ ಇದ್ದು ಸರ್.
ಓ,
ಯಾಕಂದ್ರೆ ಕೊರೋನಾ ಟೈಮ್ ಅಲ್ಲಿ ಅವಳಿಗೊಂದು ಇಂಟ್ರೆಸ್ಟ್ ಬಂದಿದೆ, DC ಅವರದೊಂದು ಡಿಸಿಷನ್ ಎಲ್ಲ ಇತ್ತಲ್ವಾ, ನಮ್ಮ ಉಡುಪಿ DC ಅವರು ಬಾರಿ ಒಳ್ಳೆ ರೀತಿ ಡಿಸಿಷನ್ ಎಲ್ಲ ತಕೊಂಡಿದ್ದಾರೆ, ಅದೆಲ್ಲ ಅವಳಿಗೆ ಇತ್ತು. ಹಾಗಾಗಿ ಅವಳಿಗೊಂದು DC ಆಗ್ಬೇಕು ಅಂತ ಆಸೆ.
ಅವ್ರ ಪ್ರೇರಣೆ ಆಗಿದ್ದಾರೆ ಇವರಿಗೆ.
ಹಾ ಹೌದು ಸರ್.
ಆ DC ಅವ್ರ ಹೆಸರೇನು?
ಹಾ, ಅವ್ರ ಹೆಸರು ನಂಗೆ ಸರಿ.
ಕುರ್ಮಾರಾವ್.
ಹಾ, ಕುರ್ಮರಾವ್. ಹಾ, ಕೂರ್ಮ
ಕೂರ್ಮರ.
ಹೌದಾ?
ಆ ಟೈಮಲ್ಲೆಲ್ಲ ಅವರೊಂದು ನಮ್ಗೆ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ದೊಂದು ಕೊರೋನಾದಲ್ಲಿ ಪಟ್ಟಂತ ಕಷ್ಟ ಉಂಟು ನೋಡಿ, ಆ ರೀತಿಯಲ್ಲಿ ಕೆಲವರು ಮಾಡಿದಂತ ಸಹಾಯ ಆ ರೀತಿ ಒಂದು ನಮ್ಗೆ ಒಂದು ಪ್ರೇರಣೆ ಅಂತಾನೆ ಹೇಳ್ಬೋದು ಸರ್.
ಹಾ ಹಾ ಹ್ಮ್.
ಹಾಗಾಗಿ ಆಗ ಅವಳಿಗೂ ಸಹ ಒಂದು ಅದೊಂದಿದೆ. ಆ ಟೈಮಲ್ಲಿ ಒಂದು ಒಳ್ಳೆ ಡಿಸಿಗಳಾಗಿದ್ರೆ ಒಂದು ಒಳ್ಳೆ ರೀತಿಯ ಅವಕಾಶ ಇದೆ ಕಷ್ಟದವರಿಗೆ ಸಹಾಯ ಮಾಡ್ಲಿಕ್ಕೆ, ಅಥವಾ ಒಳ್ಳೆ ರೀತಿಯಿಂದ ಒಂದು ಡಿಸಿಷನ್ ತಕೊಂಡ್ರೆ ಒಳ್ಳೆ ಕೆಲವರಿಗೆ ಒಳ್ಳೇದಾಗುತ್ತೆ ಅಂತ ಹೇಳುವವರು ಒಂದೊಂದು ಒಳ್ಳೇದಿದೆ. ಹಾಗಾಗಿ
ಸೂಪರ್ ಅಮ್ಮ. DC ಆದ್ಮೇಲೆ ನಾನು ಬರ್ತೀನಿ, ಅಪಾರ್ಟ್ಮೆಂಟ್ ಕೊಡ್ಬೇಕು ನೀವು.
ಸರ್ ಖಂಡಿತ ಸರ್, ನಿಮ್ಗೆ ಅಪ್ಪ
ಬದುಕಿನ ಬುತ್ತಿ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾರೆ. ಖುಷಿ ಆಗುತ್ತಪ್ಪ. ಅಲ್ವಾ?
ಹೌದು, ಮನೆಯವರೊಂದು ಮಿಸ್ ಬರ್ತಾ ಇದ್ರು ಅವು ಸ್ವಲ್ಪ.
ಅಲ್ಲ, ಆ ಮಕ್ಕಳಿಗೆ ಆ ವಿಷನ್ ಇದೆಯಲ್ಲ, ಅದು ಇರ್ಬೇಕಲ್ವಾ?
ಹ್ಮ್ ಸರ್
ಇದ್ದಾಗ ಏನಾದ್ರು ಸಾಧನೆ ಮಾಡ್ಬೋದು. ಚೆನ್ನಾಗಿ ಓದ್ಬೇಕಮ್ಮ, ಅದು ಆಗ್ಬೇಕಂದ್ರೆ. ಓದ್ತಾ ಇದ್ದೀರಾ? ಸೂಪರ್, ಅದ್ಭುತ ರೀ, ಖುಷಿ ಆಯ್ತು ಅಲ್ವಾ?
ಸರ್
ನಿಮ್ಮ ಫ್ಯಾಮಿಲಿ ನೋಡಿ, ಯಜಮಾನ್ರ ಫೋಟೋ ತೋರಿಸಿ.
ಮನೆಯವ್ರ ಫೋಟೋ ಇದೆ ಅಲ್ಲ, ಇಲ್ಲಿದೆ ಸರ್.
ಯಜಮಾನ್ರಲ್ಲಿ
ಇದು ನಮ್ಮ ಮದುವೆ ಫೋಟೋ ಇದರಲ್ಲಿದೆ.
ಮದುವೆ ಎಷ್ಟು ವರ್ಷ ಆಯ್ತು?
ಮದುವೆಯಾಗಿ 15 ವರ್ಷ ಆಯ್ತು ಸರ್.
15 ವರ್ಷ ಆಯ್ತು. ಯಾವ್ದು ನಿಮ್ದು ತವ್ರ ಮನೆ?
15 ವರ್ಷ ಸರ್. ನಮ್ದು ಮೂಡುಬೆಳ್ಳೆ, ದೆಂದೂರುಕಟ್ಟೆ, ದೆಂದೂರುಕಟ್ಟೆ ಇಲ್ಲಿ ಉಡುಪಿನೇ, ಉಡುಪಿಯಲ್ಲಿ ಮೂಡುಬೆಳ್ಳೆ ಬರ್ತದೆ ಅಂತ.
ಏನ್ ಓದಿದಿರಿ ನೀವು?
ನಾವು 10th sir. ಹಾಂ sir, ಹೌದು ಸರ್.
10th pass ಆಗಿ ಆಮೇಲೆ ಮದುವೆ ಆಗ್ಬಿಟ್ರ?
ಹಾಗೆ
ಇರ್ಲಿ ಇರ್ಲಿ, ಓದಿಗೆ ಅದಕ್ಕೆ ಇದಕ್ಕೆ ಏನ್ ಸಂಬಂಧ ಇಲ್ಲಮ್ಮ.
ಇಲ್ಲ ಸರ್, ಅದೇ ನಮ್ಗೆ ಹೇಳ್ತೇನೆ, ನಮ್ದು ಓದು ಸ್ವಲ್ಪ ಕಮ್ಮಿ ಆಯ್ತು ಕಲೀಲಿಕ್ಕೆ ಇದ್ರೆ, ಅದಕ್ಕಾಗಿ ಮಕ್ಕಳು ಒಳ್ಳೆ ರೀತಿಯಿಂದ ಕಲಿಬೇಕು ಅಂತ ಹೇಳಿ ಸರ್. ನಮ್ದು ತಂದೆ ತಾಯಿ ಆಸೆ ಅದೇ, ನಮ್ಗೆ ಅವಕಾಶ ಸಿಕ್ಕಿಲ್ಲ, ಮಕ್ಕಳು ಒಳ್ಳೆ ರೀತಿಯಿಂದ ಕಲೀಲಿ ಅಂತ.
ಮಕ್ಕಳಲ್ವಾ?
ಹೌದು ಸರ್.
ಹೌದು, ತುಂಬಾ ಜನದ್ದು ಅದೇ. ಈಗಿನ ಮಕ್ಳು ಚೆನ್ನಾಗಿ ಓದ್ತಾರೆ ಬಿಡಿ ಅಲ್ವಾ?
ಹೌದು ಸರ್.
ನಮ್ಮ ಸೂಪರ್. ನಿಮ್ಮ ಮಿಷಿನ್ ಇದೆನಾ?
ಹೌದು ಸರ್, ಇದೆ ಸರ್. ಅದು ಫಸ್ಟಿನಿಂದ ನಾಲ್ಕು ಪಾಲ ಅಂತೇಳಿ ಹೈ ಸ್ಪೀಡ್ ಮಿಷನ್, ಹೇಗೆ ಸ್ಟಿಚಿಂಗ್ ಎಲ್ಲ ಇದೆ, ಒಳ್ಳೇದಿದೆ. ನಮಗೆ ಕಸ್ಟಮರ್ ಕೂಡ ಇದ್ದಾರೆ ಅಷ್ಟೇ.
ಅದು ನಿಮ್ಗೆ ಜೀವನ ಕೊಟ್ಟಿದೆ.
ಹಾ ಸರ್, ಮುಖ್ಯವಾಗಿ ನಂಗೆ ಇದು ಕೊಟ್ಟದೆ ಮೊದಲೇ ಕೊಟ್ಟಂತದ್ದೇ ಇದು ಒಂದು ಫಸ್ಟಿಗಿಂದ ಇದ್ದು, ಇವ್ರ ಮಕ್ಕಳೆಲ್ಲ ಸಣ್ಣದಿರುವಾಗ ಟೈಲರಿಂಗ್ ಮಾಡ್ಕೊಂಡು.
ಅದರಲ್ಲಿ ಜೀವನ ಮಾಡಿ.
ಹೌದು ಸರ್, ಮಾಡಿದೀವಿ ಸರ್.
ಓಕೆ, ಅವಾಗಲೂ ಯಜಮಾನ್ರ ಆಟ ಓಡಿಸ್ತಿದ್ರು.
ಒಳ್ಳೆ. ಹೌದು ಸರ್, ಅವರು ಆಟೋ ಓಡಿಸ್ತಾ ಇದ್ರು, ನಾವು ಟೈಲರಿಂಗ್ ಮಾಡ್ತಾ ಇದ್ದೆ. ಆಟೋದ ಬಗ್ಗೆ ಒಳ್ಳೆ ಅಭಿಮಾನ ಇದೆ, ಯಾಕೆ ಮನೆಯವರಿಗೂ ಕೂಡ ಆಟೋ ಅಂದ್ರೆ ಒಂದು ಹೊತ್ತು ಊಟ ಕೊಡುವುದಂತಂದ್ರೆ ನಮ್ಮ ಆಟೋ ಅಂತ ಹೇಳುವಂತದ್ದು ಒಂದು ನಮ್ಮ ಮನೆಯವರದೊಂದು ಇದು ಅಂತೇಳಿ ಹೆಮ್ಮೆ ಅಂತ ಹೇಳ್ತೀವಿ ನೋಡಿ, ಅದು ಇದೆ ಸರ್.
ಆಟೋದವ್ರ ದೊಡ್ಡ ಸೇವೆ.
ಹೌದು ಸರ್, ಎಮರ್ಜೆನ್ಸಿ ಇದ್ದಾಗ.
ಎಮರ್ಜೆನ್ಸಿ ಇದ್ದಾಗ ನಾವು ಕರೆಯೋದು ಯಾರನ್ನ?
ಹೌದು ಸರ್.
ಆಟೋದವ್ರನ್ನ.
ಮತ್ತೆ ಡಯಾಲಿಸಿಸ್ ಅಂತೆಲ್ಲ ಇದ್ದಾಗ ಕೆಲವು ಕಡೆ ಈಗ್ಲೂ ಕೂಡ ಉಡುಪಿಯಲ್ಲಿ ಫ್ರೀ ಆಗಿ ಕೆಲವರು ಮಾಡ್ತಾ ಇದ್ದಾರೆ, ಕರ್ಕೊಂಡೋಗಿ ಅವರನ್ನು ಕರ್ಕೊಂಡು ಬಂದು ಆ ರೀತಿ ಸೇವೆಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್.
ತುಂಬಾ ಜನರಿಗೆ ನಮ್ಮ ಉಡುಪಿಯಲ್ಲಿ ಹೆಚ್ಚಾಗಿದೆ, ಇದಾಗ್ತಾ ಇದೆ.
ಹೌದು. ಹ್ಮ್. ಹೌದು,
ಡಯಾಲಿಸಿಸ್ಗೆ ಇರ್ಬೋದು, ಮತ್ತೆ ಎಮರ್ಜೆನ್ಸಿ ಏನಾದ್ರೂ ಆಯ್ತಾ ಅಂತ ಹೇಳಿದ್ರೆ ಕೂಡಲೇ ಬಂದು ತಕೊಂಡೋಗಿ ಅವರನ್ನು ಹಾಸ್ಪಿಟಲ್ಗೆ ಮುಟ್ಟಿಸಿ ಅವರ ಮನೆಯವರಿಗೆ ವಿಷಯ ತಿಳಿಸಿ ಆ ತರದನ್ನು ತುಂಬಾ ಮಂದಿ ಮಾಡ್ತಾ ಇದ್ದಾರೆ ಸರ್. ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ ಸರ್.
ಮಾಡ್ತಾ ಇದ್ದಾರೆ ನಿಜ.
ಮೇಡಮ್, ನನಗೂ ಖುಷಿ ಆಯ್ತು ಇವ್ರನ್ನ ಸಂದರ್ಶನ ಮಾಡಿ ಮತ್ತು ನೀವು ಮಾತಾಡಿದ್ದು.
ಹ್ಮ್
ಬಹಳ ವಿಶೇಷವಾದ ಸಂದರ್ಶನ. ಯಾಕಂದ್ರೆ ಒಬ್ರು ಹೆಣ್ಮಕ್ಳಿಗೆ ಧೈರ್ಯ ಬರಲಿ, ಆಮೇಲೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಸಾಕ್ಷಿ ಆಗಿದ್ದಾರೆ ಮೇಡಮ್.
ಹೌದು ಸರ್.
ನನಗೂ ಖುಷಿ ಆಯ್ತು, ಒಳ್ಳೇದಾಗ್ಲಿ. ಮುಂದಿನ ಕನಸು ಏನ್ ಮೇಡಮ್?
ಒಳ್ಳೆ ರೀತಿಯಿಂದ ಇದರಿಂದ ಏನೊಂದು ಸ್ಕೂಲ್ ಟ್ರಿಪ್ ಮಾಡ್ಬೇಕು ಅಂದ್ರೆ ಮಕ್ಕಳನ್ನು ಸ್ಕೂಲಿಗೆ ಕರ್ಕೊಂಡು ಹೋಗಿ ಬರುವಂತದ್ದೊಂದು ಮಾಡ್ಕೊಂಡು ನನ್ನ ಜೀವನ ಇದು ರಿಕ್ಷಾ ಕೊನೆವರೆಗೂ ನಾನು ರಿಕ್ಷಾದಲ್ಲಿ ದುಡಿಬೇಕು ಅನ್ನೋದೊಂದು ನನ್ನದು ಆಸೆ ಇದೆ ಅಂತ ಟೈಲರಿಂಗ್ ಜೊತೆ ಇದನ್ನೊಂದು ಮಾಡ್ಬೇಕು ಅಂತೇಳಿ ಮಕ್ಕಳನ್ನೇ ಹೇಳಿದಾಗೆ ಮಕ್ಕಳದೊಂದೊಂದು ಆಸೆ ಇದೆ, ಅದನ್ನು ಒಳ್ಳೆ ರೀತಿ ಅವರ ಉನ್ನತ ಸ್ಥಾನಕ್ಕೆ ವಿದ್ಯಾಭ್ಯಾಸ ಕೊಟ್ಟು ಅವರನ್ನ ಒಳ್ಳೆ ರೀತಿಯಿಂದ ಕಲಿಸ್ಬೇಕು.
<laughs> ಓಕೆ,
ಅದೇ ರೀತಿ ಫ್ಯಾಮಿಲಿ ಅವರೊಟ್ಟಿಗೆ ಒಳ್ಳೆ ರೀತಿಯಿಂದ ಇದ್ದು ಜೀವನನ ಸಾಗಿಸುವಂತದ್ದು
ಒಳ್ಳೇದಾಗ್ಲಿ, ನಿಮ್ಮ ಆಸೆ ಕನಸುಗಳೆಲ್ಲ ಈಡೇರ್ಲಿ. ಮೇಡಮ್, ಎಷ್ಟರಿಂದ ಎಷ್ಟರವರೆಗೆ ಸಾಲ ಕೊಡಿಸಿದ ಉದಾಹರಣೆ ಇದೆ ನಿಮ್ಮ ಹತ್ರ?
ನಾನು ವರ್ಷಕ್ಕೆ 2.5 ಕೋಟಿ ಕೊಡ್ತೇನೆ ಸರ್.
ಕೊಡ್ತಾರೆ.
ಹೌದಾ?
ಹೌದು ಸರ್.
ಬರೀ ಹಿಂಗ್ ಹೆಣ್ಮಕ್ಳಿಗೆ ಕೊಡಿಸಿದ್ದಿದ್ಯಾ ನೀವು?
ಒಕ್ಕೂಟ
ಇಲ್ಲ ಸರ್, ಜೆಂಟ್ಸ್ ಸಂಘ ಸಹ ಉಂಟು ಸರ್ ನಮ್ಗೆ.
ಹೌದು. ಹಾ, 2.5 ಕೋಟಿ ನೀವು ಸಾಲ ಕೊಡಿಸಿದ್ದೀರಿ.
ಕೋಟಿ ಕೊಡ್ತಾರೆ ಸರ್. ಹಾ, ವರ್ಷಕ್ಕೆ
ಮತ್ತು ಅದು ನಿಮಗೆ ಆ ವಸೂಲಾತಿ ಇದು ಬೇರೆ ಇರುತ್ತೆ, ಜವಾಬ್ದಾರಿ ಇರುತ್ತಲ್ವಾ?
ಉಂಟು ಸರ್. ಹೌದು ಸರ್, ಹೌದು ಸರ್. ಹಾಗೆ ಫಾಲೋ ಮಾಡ್ತಾ ಇದ್ದೇವೆ.
ಫಾಲೋ ಅಪ್ ಮಾಡ್ತೀರಿ ನೀವು? ಹಾ, ಹೇಗೆ
ಅವರದ್ದಂದ್ರೆ ವಾರ ಸಭೆಗೆ ಹೋಗ್ತೇವೆ ಸರ್. ಅವರು ಅಷ್ಟು ಕಟ್ಟಲೇಬೇಕು ಅಂತ ನಾವು ಬರೀ ಫಸ್ಟ್ ಹೇಳಿರ್ತೇವೆ, ಅಷ್ಟೇ ಕಟ್ತಾರೆ ಸರ್. ಇಲ್ಲಿ ಎಂತ ಪ್ರಾಬ್ಲಮ್ ಆ ತರ ಇಲ್ಲ ಸರ್. ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತದೆ ಸರ್, ಆದ್ರೂ ನಾವು ಅದು ಮಾಡ್ತೇವೆ ಸರ್, ಅದು ಸರಿ ಮಾಡ್ತೇವೆ ಸರ್.
ಅದು ಎಲ್ಲ ಕಡೆ ಇರುತ್ತೆ. ಮಾಡ್ತೀರಿ, ಸರಿ ಮಾಡ್ತೀರಿ.
ನಮ್ಗೆ ಇವರೆಲ್ಲ ಸಪೋರ್ಟ್ ಇದ್ದಾರೆ ಸರ್.
ಓಕೆ, ಒಂದು ದೊಡ್ಡ ಕ್ರಾಂತಿ ನೀವು ಮಾಡಿದಿರಿ, ಅದಕ್ಕೆ ಸಾಕ್ಷಿ ಇಂಥವ್ರಿದ್ದಾರೆ.
ಹಾ, ಪ್ರಬಂಧ ಅವರು ಪದಾಧಿಕಾರಿಗಳೊಂದು ಐದು ಜನ ಆಯ್ಕೆ ಮಾಡ್ತೇವೆ ಸರ್ ಒಕ್ಕೂಟದಲ್ಲಿ.
ಹಾ ಹಾ, ಓಕೆ.
ಅವರು ನಮ್ಗೆ ಒಳ್ಳೆ ಸಪೋರ್ಟ್ ಕೊಡ್ತಾರೆ ಸರ್. ಹಾಗೆ ಯೋಜನಾಧಿಕಾರಿ, ಮೇಲ್ವಿಚಾರಕರು ಎಲ್ಲ ಸಪೋರ್ಟ್ ಮಾಡಿ ನಾವು ಈಗ ಇದ್ದೀವಿ ಸರ್.
ಯೋಜನಾಧಿಕಾರಿಗಳಿರ್ಬೋದು, ಸೇವಾ ಮೇಲ್ವಿಚಾರಕರು ಅವರೇ ಇದ್ದಾರೆ.
ಇಷ್ಟು ವರ್ಷದಿಂದ ಇಲ್ಲಿ ಇದ್ದೀವಿ. ಎಷ್ಟು ಕಷ್ಟ ಆದ್ರೂ ನಾವು ಇದೇ ಕೆಲಸದಲ್ಲಿ ಇದ್ದೇವೆ ಸರ್.
ಏಯ್, ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ನಿಮ್ಮಿಬ್ಬರನ್ನು ಭೇಟಿಯಾಗಿ ಬಹಳ ಖುಷಿ ಆಯ್ತು. ಗೆಳೆಯರೇ, ಇಷ್ಟೊತ್ತು ಉಡುಪಿಯ ಗೀತಾರವರ ಕತೆ ಕೇಳ್ತಾ ಇದ್ರಿ, ನನಗಂತೂ ಬಹಳ ಖುಷಿ ಆಯ್ತು. ಇವತ್ತು ಹೆಣ್ಣು ಮಕ್ಕಳು ಏನ್ ಬೇಕಾದ್ರೂ ಮಾಡಿ ಗೆಲ್ಲಬಹುದು ಅಲ್ವಾ? ಅಂದ್ರೆ ಎಲ್ಲಾ ಕ್ಷೇತ್ರದಲ್ಲಿ ಕೂಡ ಇವತ್ತು ಕಾಣಿಸ್ಕೊತಾ ಇದ್ದಾರೆ. ಹಾಗಾಗಿ ಇದೊಂದು ಎಕ್ಸಾಂಪಲ್. ಉಡುಪಿಯಲ್ಲಿ ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಿದ್ದಾರೆ, ಇಬ್ರು ಗಂಡ ಹೆಂಡತಿ ಆಟೋ ಓಡಿಸ್ಕೊಂಡು ಮಾಡ್ತಾರೆ. ಬಟ್ ಬೆನ್ನೆಲುಬಾಗಿ ನಿಂತಿದ್ದು ಧರ್ಮಸ್ಥಳದ ಸಂಸ್ಥೆ, ಗ್ರಾಮ ಸಂಸ್ಥೆ
ಗ್ರಾಮ
ಯೋಜನೆ. ಹೌದು.
ಅಲ್ವಾ?
ಹ್ಮ್
ಅದಕ್ಕೆ ನೋಡಿ, ಇಂಥ ಅಧಿಕಾರಿಗಳು ನಿರಂತರವಾಗಿ ಕಷ್ಟಪಡ್ತಾರೆ. ಬಟ್ ಒಂದೇ ಒಂದು ಭಿನ್ನಹ ನಂದೇನು ಅಂದ್ರೆ, ತಗೊಂಡಿರೋರು ಸಾಲ ಕರೆಕ್ಟಾಗಿ ಕಟ್ಟಿಬಿಟ್ರೆ ಇನ್ನು ಉಜ್ವಲ ಭವಿಷ್ಯ ಇದಕ್ಕಿದೆ.
ಹೌದು ಸರ್, ಬಹುಶಃ ಆಗ್ತದೆ ಸರ್.
ಹಾಗಾಗಿ ಅದ್ರ ಜವಾಬ್ದಾರಿ ಕೂಡ ನಮಗಿದೆ. ನೀವು ಸರಿಯಾಗಿ ಕಟ್ಟಿದ್ರೆ ಇಂಥ ಪ್ರತಿಭೆಗಳಿಗೆ ಮತ್ತೆ ಅವರು ಸಹಾಯ ಮಾಡಿಸ್ತಾರೆ. ಬ್ಯಾಂಕ್ಗಳು ಕೂಡ ಅಲ್ವಾ ಒಂದು ಗೌರವ ಕೊಡ್ತಾರೆ.
ಸಾಕು.
ಸಾಕಾಗುತ್ತೆ.
ನಿಮಗೆ ಎಷ್ಟು ಬೇಕಾದರೂ ಸಾಲ ತಗೋಬಹುದು ನೀವು ಮರು ಕಟ್ಟಿದ್ರೆ.
ಹೌದು ಸರ್.
ಹಾಗಾಗಿ ಅದೊಂದು ಭಿನ್ನಹ ನನ್ನ ಕಡೆಯಿಂದ ಇರಲಿ. ದಯವಿಟ್ಟು ಏನು ಬೇಕಾದರೂ ಮಾಡಿಕೊಡ್ತಾರೆ, ಅದನ್ನು ಮತ್ತೆ ವಾಪಸ್ ಕೊಡೋ ಸಾಮರ್ಥ್ಯ ನನಗಿದೆಯಾ ಅಂತ ಯೋಚನೆ ಮಾಡಿ ಸಾಲ ತಗೊಳ್ಳಿ ಅಲ್ವಾ?
ಹೌದು.
ತಗೊಳ್ಳೋದು ಈಸಿ, ಕಟ್ಟೋದು ಬಹಳ ಕಷ್ಟ ಇದೆ ಅಲ್ವಾ? ಅಲ್ವಾ ಮೇಡಮ್? ಒಂದೊಂದು ರೂಪಾಯಿ ಕೂಡಿಟ್ಟು ಇವ್ರು ಹೇಳ್ತಾ ಇದ್ರು, ವಾರ ಬಂದ್ರೆ 1050 ನಾನು ಕಟ್ಟಿಬಿಡ್ಬೇಕು, ಆಮೇಲೆ ನನ್ನ ದುಡ್ಡು ಅಂತ ಅಲ್ವಾ?
ಕೊಟ್ಟು ಕಷ್ಟ ಅಲ್ಲ.
ಆಗ ಆ ಜವಾಬ್ದಾರಿ ನಿಮ್ಮೆಲ್ಲರಿಗೂ ಇರಲಿ. ಎಲ್ಲ ಹಳ್ಳಿಯಲ್ಲಿ ಇದೆ ನೋಡಿ, ಇದು ಬರೀ ಉಡುಪಿಯಲ್ಲಿ ಅಂತಲ್ಲ, ಇದು ನಾನು ಎಕ್ಸಾಂಪಲ್ ಹೇಳಿದ್ದು. ಯಾವ ಹಳ್ಳಿಯಲ್ಲಿ ಆದರೂ ಕುತ್ಕೊಂಡು 10 ಜನ ಹೆಣ್ಣು ಮಕ್ಕಳು ಒಂದು ಸಂಘ ಕಟ್ಟಿ ಅದಕ್ಕೊಂದು ಹೆಸರಿಟ್ಟು ಆಮೇಲೆ ಇವ್ರನ್ನ ಕರೀರಿ, ಇವ್ರನ್ನ ಕರೀರಿ ಅಂದ್ರೆ ಇವ್ರು ಬರಲ್ಲ, ಅಲ್ಲಿ ಬೇರೆ ಅಧಿಕಾರಿಗಳು ಇರ್ತಾರೆ, ನಿಮಗೆ ಸಹಾಯ ಮಾಡ್ತಾರೆ.
ಬೇರೆ.
ನೋಡಿ, 2.5 ಕೋಟಿವರೆಗೆ ಕೊಡಿಸಿದಾರಂತೆ. ಎಲ್ಲ ಸೇರಿ ಹೇಳಿದ್ದು, ಒಬ್ಬರಿಗೆ ಅಲ್ಲ ಅದು, ಇಲ್ಲಿವರೆಗೆ ಅಲ್ವಾ?
ಹೌದು sir.
ಹಾಗಾಗಿ ದೊಡ್ಡ ಸೇವೆ ಇವ್ರದ್ದು ಇದೆ. ಇವ್ರಿಗೆ ಒಂದು ಸೆಲೆಕ್ಟ್ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ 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 ಅಂತ ಹೇಳ್ತಾ, ಯಾವತ್ತಾದ್ರೂ ಉಡುಪಿಗೆ ಬಂದಾಗ ಗೀತಾ ಮೇಡಮ್ ಅವ್ರು ಸಿಗ್ತಾರೆ, ಸವಾರಿ ಮಾಡಿ ಒಂದೊಳ್ಳೆ ಜರ್ನಿ ಅಂತ ಅದ್ಭುತವಾದ ಕತೆ ಕೇಳಿ. Thank you.
Thank you sir.